ಸೃಷ್ಟಿಗೆ ಆದಿಯೂ ಆತನೇ, ಅಂತ್ಯವೂ ಆತನೇ. ಸಕಲ ಚರಾಚರ ಸೃಷ್ಟಿಯಲ್ಲಿ ಜರುಗುವ ಪ್ರತಿಯೊಂದು ಕಾರ್ಯವು ಆತನ ಅನುಮತಿಯಿಂದಲೇ ಜರುಗುತ್ತದೆ. ಅದಕ್ಕೆ ಹೇಳುವುದು, ಆತನ ಅನುಮತಿ ಇಲ್ಲದೆ ಇದ್ದರೆ ಹುಲ್ಲು ಕಡ್ಡಿಯೂ ಸಹ ಸರಿದಾಡುವುದಿಲ್ಲ ಎಂದು. ಸಕಲ ಜೀವಕೋಟಿ ಪ್ರಾಣ ಪ್ರದಾತನೂ ಆತನೇ, ಹಾಗೆಯೇ ಪ್ರಾಣ ಹರಣನೂ ಆತನೇ. ಆತನಲ್ಲಿ ಐಕ್ಯವಾಗಲು ಸಾಕಷ್ಟು ಋಷಿ ಮುನಿಗಳು, ಸಾಧುಗಳು, ಅಘೋರಗಳು ರಾತ್ರಿ ಹಗಲು ಎನ್ನದೆ ಘೋರ ತಪವನ್ನ ಆಚರಿಸುತ್ತಾ ಇರುತ್ತಾರೆ. ಆತನ ಕೃಪೆಗೆ, ಕರುಣೆಗೆ ಸಮಸ್ತ ಹಿಂದೂಗಳು ಎಷ್ಟೋ ಭಕ್ತಿ ಪ್ರಪತ್ತಿಯಿಂದ ಪೂಜೆ ಕೈಂಕರ್ಯಗಳನ್ನ ಮಾಡುತ್ತಾ ಭಕ್ತಿ ಶ್ರದ್ಧೆಗಳಿಂದ ಮಾಡ್ತಾ ಇರ್ತಾರೆ. ಆತನು ಮತ್ಯಾರೂ ಅಲ್ಲ, ಸಾಕ್ಷಾತ್ ಸೃಷ್ಟಿ ಸ್ಥಿತಿ ಲಯ ಕಾರಕನಾದ ಪರಮೇಶ್ವರನು, ಓಂಕಾರ ಪ್ರಣವ ಸ್ವರೂಪನಾದ ಭೋಲಾಶಂಕರನು. ಹೌದು, ಈಗಾಗಲೇ ನಿಮಗೆ ತಿಳಿದಿರಬೇಕು ನಾನು ಹೇಳುತ್ತಿರುವ ವಿಷಯ ಯಾವುದು ಅಂತ ಅಲ್ವೇ? ಹಾಗಾದರೆ ಬನ್ನಿ, ಶ್ರಾವಣ ಸೋಮವಾರದಂದು om namah shivay ಎಂಬ ಪಂಚಾಕ್ಷರಿ ಮಂತ್ರವನ್ನ ಜಪಿಸುತ್ತಾ ಆ ಪರಮೇಶ್ವರನ ಜನನ ಹಾಗೂ ವೃತ್ತಾಂತವನ್ನ ತಿಳಿಯೋಣ. ಆ ಪರಮೇಶ್ವರನ ಜನನ ಹಾಗೂ ಯಾರಿಗೂ ತಿಳಿಯದ ಆ ಪರಮೇಶ್ವರನ ಅನೇಕ ರಹಸ್ಯಗಳನ್ನ, ರಹಸ್ಯ ಸಂಗತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. shiva, ಪರಮೇಶ್ವರ, ಭೋಳಾಶಂಕರ, ಕೈಲಾಸನಾಥ ಹೀಗೆ ಅನೇಕಾನೇಕ ಹೆಸರುಗಳಿಂದ ಭಕ್ತರು ಆತನನ್ನ ಕರೆಯುವುದುಂಟು. ಹಾಗೆಯೇ ಕರೆಯಲ್ಪಡುವ ಶಂಭೋ ಶಂಕರನು ಹೇಗೆ ಜನಿಸಿದ, ಎಲ್ಲಿ ಜನಿಸಿದ ಎಂಬ ಸಂಶಯಗಳು ಸಾಕಷ್ಟು ಜನರನ್ನು ಕಾಡುತ್ತಿರುವುದೇನೋ ನಿಜ. ಕೆಲವು ಜನರ ಅಭಿಪ್ರಾಯದ ಪ್ರಕಾರ ಪರಮೇಶ್ವರನು ಹುಟ್ಟು ಸಾವು ಇಲ್ಲದವನೆಂದು, ಆದಿ ಅಂತ್ಯ ಅವನೇ ಎಂದು, ಹೀಗಾಗಿ ಆತನನ್ನು ಸದಾಶಿವ ಅಂತ ಕೂಡ ಕರೆಯುವುದುಂಟು ಎನ್ನುತ್ತಾರೆ. ಆದರೆ ಕೆಲವು ಪುರಾಣಗಳ ಪ್ರಕಾರ ಬ್ರಹ್ಮ, vishnu, ಮಹೇಶ್ವರ ಈ ತ್ರಿಮೂರ್ತಿಗಳನ್ನ ಆದಿಪರಾಶಕ್ತಿಯಾದ ಆ ಮಾತೆ ತನ್ನ ಮಂತ್ರಬಲದಿಂದ ಹುಟ್ಟಿಸಿದಳೆಂದು ಸಹ ಎನ್ನುವುದುಂಟು. ತ್ರಿಮೂರ್ತಿಗಳು ಮೂರು ಜನ ಹುಟ್ಟಿದ ನಂತರ ಮೂವರಲ್ಲಿ ಒಬ್ಬರನ್ನು ತನ್ನನ್ನು ಮದುವೆಯಾಗುವಂತೆ ಆ ಆದಿಪರಾಶಕ್ತಿ ಕೋರಿದಳಂತೆ. ಇನ್ನು ಅದಕ್ಕೆ ಮೂರು ಜನರು ವ್ಯತಿರೇಕವನ್ನ ವ್ಯಕ್ತಪಡಿಸಿದ್ರಂತೆ. ಅದರಿಂದ ಆಕೆ ಕೋಪೋದ್ರೇಕಕ್ಕೆ ಗುರಿಯಾಗಿದ್ಲಂತೆ. ಇನ್ನು ಆ ಮೂರು ಜನರನ್ನ ಭಸ್ಮ ಮಾಡುವುದಾಗಿ ಅದರಿಂದ ಆಕೆ ಕೋಪೋದ್ರೇಕಕ್ಕೆ ಗುರಿಯಾಗಿ ಆ ಮೂರು ಜನರನ್ನ ಭಸ್ಮ ಮಾಡುತ್ತೇನೆ ಎಂದು ಪಣ ತೊಟ್ಟು ಮುಂದಾದಳಂತೆ. ಆಗ ಪರಮೇಶ್ವರನು ತನ್ನ ಜಾಣ್ಮೆಯಿಂದ ನಿನ್ನ ಹತ್ತಿರ ಇರುವ ಮೂರನೇ ಕಣ್ಣನ್ನ ನನಗೆ ನೀಡಿದ್ದರೆ ನಾವು ಮದುವೆ ಆಗುತ್ತೇವೆ ಎಂದನಂತೆ shiva. ಆ ಪ್ರಸ್ತಾಪಕ್ಕೆ ಆದಿಶಕ್ತಿ ಒಪ್ಪಿಗೆ ನೀಡಿ ತನ್ನ ಮೂರನೇ ಕಣ್ಣನ್ನ ಶಿವನಿಗೆ ನೀಡಿದಳಂತೆ. ಇನ್ನು ಆ ಮೂರನೇ ಕಣ್ಣನ್ನ ಪಡೆದ shiva ಅಂದಿನಿಂದ ತ್ರಿನೇತ್ರ ಎಂದು ಕರೆಸಿಕೊಳ್ಳಲಾರಂಭಿಸಿದನಂತೆ. ಇನ್ನು ಮೂರನೇ ಕಣ್ಣನ್ನ ಪಡೆದ ಶಿವನು ಆ ಮೂರನೇ ಕಣ್ಣನ್ನ ತೆಗೆದುಕೊಂಡ ನಂತರ ಅದೇ ಕಣ್ಣಿನಿಂದ ಆಕೆಯನ್ನ ಭಸ್ಮಗೈದನಂತೆ. ಹಾಗೆ ಭಸ್ಮ ಮಾಡಿದ ನಂತರ ಬಂದ ಬೂದಿ ಅಥವಾ ಭಸ್ಮದಿಂದ ಮೂರು ಭಾಗಗಳಾಗಿ ಮಾಡಿ ವಿಭಜಿಸಿ ಒಂದು ಭಾಗದಿಂದ ಪಾರ್ವತಿ ದೇವಿಯನ್ನ, ಎರಡನೇ ಭಾಗದಿಂದ ಸರಸ್ವತಿ ದೇವಿಯನ್ನ, ಮೂರನೇ ಭಾಗದಿಂದ ಲಕ್ಷ್ಮಿಯನ್ನ ಜನಿಸುವಂತೆ ಆದೇಶವಿತ್ತನಂತೆ. ಹೀಗೆ ಶಿವನು ತನ್ನ ಜಾಣ್ಮೆಯಿಂದ, ಬುದ್ಧಿವಂತಿಕೆಯಿಂದ ಆದಿಶಕ್ತಿಯನ್ನ ತ್ರಿಮೂರ್ತಿಗಳ ಪತ್ನಿಯರಾಗುವಂತೆ ಮಾಡಿದನು ಎನ್ನಲಾಗುತ್ತಿದೆ. ನಮ್ಮ ಹಿಂದೂ ಧರ್ಮಗಳ ಪುರಾಣಗಳ ಪ್ರಕಾರ ಅಂತವಾಗದ ಅಗಾಧವಾದ ಅದ್ಭುತ ಶಕ್ತಿ. ಹಾಗೆಯೇ ಎಲ್ಲ ದೇವತೆಗಳಲ್ಲೂ ಪರಮೇಶ್ವರನು ಧರಿಸುವ ವಸ್ತ್ರಗಳು ಕೂಡ ಸ್ವಲ್ಪ ವಿಚಿತ್ರವಾಗಿಯೇ ಇರುತ್ತವೆ ರೀ. ಆದ್ರೆ ಅದಕ್ಕೆ ಒಂದು ವಿಶೇಷವಾದ ಅರ್ಥ ಪರಮಾರ್ಥ ಇದೆ ಎಂದು ಹೇಳುತ್ತಾರೆ ಪಂಡಿತೋತ್ತಮರು. ಅಷ್ಟೇ ಅಲ್ಲದೆ ಇದು ಶಿವಪುರಾಣದಲ್ಲಿ ಸಹ ಉಲ್ಲೇಖವಾಗಿದೆ. ಶಿವನ ಬಟ್ಟೆಗಳಾದ ಹುಲಿ ಚರ್ಮ, ಮೈಗೆ ಬಳಿದುಕೊಂಡ ಭಸ್ಮ, ಕಂಠದಲ್ಲಿ ಧರಿಸಿರುವ ಸರ್ಪಗಳು ಅಥವಾ ಹಾವುಗಳು, ಇನ್ನು ತಲೆಯ ಮೇಲೆ ಧರಿಸಿರುವ ಚಂದ್ರ ಹಾಗೂ ಗಂಗಾದೇವಿ, ಇವೆಲ್ಲವೂ ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ತಿಳಿಯುವುದು ಏನೆಂದರೆ ಪ್ರಕೃತಿ ಪುರುಷ ನಮ್ಮ ಈಶ್ವರ ಎಂದು. ಹೌದು, ಪರಮೇಶ್ವರನು ಪ್ರಕೃತಿ ಪ್ರಿಯ. ಅಷ್ಟೇ ಅಲ್ಲದೆ ಸಮಸ್ತ ಲೋಕವನ್ನ ಹಾಗೂ ಪ್ರಕೃತಿಯನ್ನ ಆ ಪರಮೇಶ್ವರನೇ ಸೃಷ್ಟಿಸಿರುವನು ಎಂದು, ಅದಕ್ಕೆ ಆತನ ಅಲಂಕಾರವು ಅದೇ ಆಗಿರುವುದೆಂದು ಶಿವಪುರಾಣದಲ್ಲಿ ತಿಳಿಸಲಾಗಿದೆ. ಹೀಗಿದೆ ಶಿವನ ಜನನ ಹಾಗೂ ವೃತ್ತಾಂತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.